ನಮಸ್ಕಾರ ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹತ್ತೊಂಬತ್ತನೇ ಕಂತು ಮತ್ತು ಇಪ್ಪತ್ತನೇ ಕಂತಿಗಾಗಿ ಕಾಯ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬ ಮಹಿಳೆಯರು ಈ ಒಂದು ವಿಷಯವನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ನಿಮಗೆ ಹಣ ಜಮಾ ಆಗ್ತಕ್ಕಂತಹ ವಿಷಯ ಇದೆ. ಸೊ ಈಗಾಗ್ಲೇ ಆಲ್ರೆಡಿ ಹೋದ ವಾರದಲ್ಲಿ ಜಮಾ ಆಗ್ಬೇಕಾಗಿರುವಂತಹ ಹಣ ಇನ್ನೂ ಕೂಡ ಬರ್ತಾ ಇಲ್ಲ ಅಂದ್ರೆ, ಸೊ ನೀವು ಕಾಯ್ತಾ ಇರುವಂತದ್ದು ನಿಜ. ಹಣ ಯಾವಾಗ ಜಮಾ ಆಗತ್ತೆ, ಆ ನಿಮ್ಮ ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ದಿನದಲ್ಲಿ ಜಮಾ ಆಗತ್ತೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ವತಃ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಆಗಿರತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಬಹಳ ಇಂಪಾರ್ಟೆಂಟ್ ಮಾಹಿತಿ ಕ್ಲಿಯರ್ ಆಗಿ ತಿಳಿಸ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ವಾ? ಸೊ ಈ ಒಂದು ಹದಿನೆಂಟನೇ ಕಂತಿನ ವರೆಗೂ ಕೂಡ ಬಂದಿದೆ, ಆದ್ರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಇನ್ನೂ ಕೂಡ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಾಯ್ತಾ ಇದ್ರಿ. ಹೌದು, ಇನ್ನೂ ಕೂಡ ಬಿಡುಗಡೆನೆ ಆಗಿಲ್ಲ, ಎಲ್ಲಿಂದ ಬರ್ಬೇಕು? ಈಗ ಕೆಲವೊಂದಿಷ್ಟು ಫಲಾನುಭವಿಗಳು ಬಿಡುಗಡೆ ಆಗಿದೆ ಅಂತ ಕಮೆಂಟ್ ಮಾಡಿದ್ರು ಸಹಿತ ಅದು ಟ್ರಯಲ್ ಅಂತ ಹೇಳ್ಬೋದು. ಅಂದ್ರೆ ಟ್ರಯಲ್ ಅಂದ್ರೆ ಈಗ ಮತ್ತೆ ಹದಿನೆಂಟನೇ ಕಂತಿನ ಹಿಡ್ಕೊಂಡು ಹತ್ತೊಂಬತ್ತನೇ ಕಂತಿನವರೆಗೂ ಕೂಡ ಈಗ ಮತ್ತೆ ನಡು ಡಿಫ್ರೆನ್ಸ್ ಒಂದು ಗ್ಯಾಪ್ ಉಳಿತು. ಆ ಒಂದು ಗ್ಯಾಪ್ ನಲ್ಲಿ ಹಣ ಹಾಕೋದು ಸರಿಯಾಗಿ ಆಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಒಂದ್ ಸ್ವಲ್ಪ ಟ್ರಯಲ್ ಮಾಡತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದ್ ಸ್ವಲ್ಪ ಟ್ರಯಲ್ ಮಾಡಿ ಏನಾದ್ರು ತಾಂತ್ರಿಕ ದೋಷ ಆಗತ್ತಾ ಇಲ್ವಾ, ಸರಿಯಾಗಿದೆಯಾ ಎಲ್ಲ ಕೂಡ ಚೆಕ್ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಮಹಿಳೆಯರಿಗೆ ಬಿಡುಗಡೆ ಮಾಡಿರುತ್ತೆ. ಇದರಿಂದ ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಅದೇ ರೀತಿ ಈ ಕೂಡ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಕೂಡ ಮಾಡಿದ್ರು ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅದು ಟ್ರಯಲ್ ಆಗಿರತ್ತೆ. ಆದ್ರೆ ಇನ್ನು ಬಹಳಷ್ಟು ಕೋಟಿ ಫಲಾನುಭವಿಗಳಿಗೆ ಬರ್ಬೇಕಂತ ಹೇಳ್ಬೋದು. ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ, ಅಲ್ಲಿ ಒಂದರಿಂದ ಎರಡು ಲಕ್ಷ ಫಲಾನುಭವಿಗಳಿಗೆ ಆದ್ರೂ ಬಂದಿರ್ಬೋದು. ಇನ್ನು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಫಲಾನುಭವಿಗಳಿಗಾದ್ರೂ ಹಣ ಬರಬೇಕಾಗಿದೆ. ಇಲ್ಲಿ ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇ ಅಂತ ನಾವು ಮಾತಾಡಬಹುದು. ಉಳಿದಂತಹ ಎಲ್ಲ ಫಲಾನುಭವಿಗಳಿಗೆ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಹಾಗಾದ್ರೆ ಯಾವಾಗ ಜಮಾ ಆಗತ್ತೆ ಇದನ್ನೆಲ್ಲ ಕೂಡ ನಾವು ನೋಡ್ತಾ ಹೋದ್ರೆ ಈ ಕಡೆ ಇನ್ನೊಂದು ಪಿಂಚಣಿ ಹಣ ಕೂಡ ನಮಗೆ ನೆನಪಾಗತ್ತೆ. ಹೌದು ಸ್ನೇಹಿತರೆ, ಇಲ್ಲಿ ಪಿಂಚಣಿ ಹಣ ಕೂಡ ನಮಗೆ ಏಪ್ರಿಲ್ ತಿಂಗಳದು ಬರ್ತಾ ಇಲ್ಲ. ಬಹಳಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿದ್ದಾರೆ. ಇದನ್ನೆಲ್ಲ ನಾವು ವಿಚಾರ ಮಾಡಿದ್ರೆ ವಿರೋಧ ಪಕ್ಷದ ನಾಯಕರ ಒಂದು ಮಾತುಗಳು ನೆನಪಾಗತ್ತೆ. ಹೌದು, ಇಲ್ಲಿ ಕೇಳಿ ಲಕ್ಷ ಕೋಟಿ ಕೇಳಿ ಇಲ್ಲಿ ನೋಡಿ ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಸಮಾಜದಲ್ಲಿ ಏನೇ ನಡೀತಾ ಇದೆ ಕೂಡ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಆಗಿರುತ್ತೆ. ಇಲ್ಲಿ ವಿರೋಧ ಪಕ್ಷದ ನಾಯಕರಷ್ಟೇ ಅಲ್ಲ, ಸ್ವತಃ ಜನರಿಂದನೇ ಅಭಿಪ್ರಾಯ ಬರ್ತಾ ಇದೆ. ಈ ಒಂದು ಯೋಜನೆಗಳಿಂದಾಗಿ ಸರಿಯಾಗಿ ಪಿಂಚಣಿ ಕೂಡ ಜಮಾ ಆಗ್ತಾ ಇಲ್ಲ ನಮಗೆ. ಒಂದೊಂದ್ ತಿಂಗಳ ಗ್ಯಾಪ್ ಉಳಿತಾ ಇದೆ, ಎರಡು ತಿಂಗಳ ಗ್ಯಾಪ್ ಉಳಿತಾ ಇದೆ, ಅಥವಾ ಪ್ರತಿ ತಿಂಗಳ ಐದನೇ ತಾರೀಕು ಪಿಂಚಣಿ ಜಮಾ ಆಗ್ಬೇಕಾಗಿರುವಂತದ್ದು. ಈ ಗ್ಯಾರಂಟಿ ಯೋಜನೆಗಳಿಗೆ ಪಿಂಚಣಿಗೆ ಸಂಬಂಧನೇ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಬೇಕಾದ್ರೂ ಕೂಡ ಆ ಇವುಗಳನ್ನ ಸುಳ್ಳು ಮಾಡ್ಬೋದು ಅಥವಾ ನಿಲ್ಲಿಸಬಹುದು. ಆದ್ರೆ ಪಿಂಚಣಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದ್ಲಿಂದಾನೇ ಬಂದಿದೆ, ಇನ್ನು ಮುಂದೆನೂ ಕೂಡ ಬರತ್ತೆ, ಆ ಮುಂದೆ ನಡೀತಾನೂ ಇರತ್ತೆ. ಯಾವುದೇ ಪಕ್ಷ ಬಂದಿದ್ರು ಸಹಿತ ಪ್ರತಿ ತಿಂಗಳ ಐದನೇ ತಾರೀಕು ಒಳಗಾಗಿ ಪಿಂಚಣಿ ಸೌಲಭ್ಯವನ್ನ ಕೊಡ್ಲೇಬೇಕು ಅನ್ನುವಂತಹ ರೂಲ್ಸ್ ಕೂಡ ಮಾಡಿದ್ರು. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಆ ಹದಿನೈದನೇ ತಾರೀಕು ಅಥವಾ ಇಪ್ಪತ್ತನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಒಂದ್ ತಿಂಗಳ ಗ್ಯಾಪೇ ಕೊಡ್ತಾ ಇದೆ. ಹೀಗಾಗಿ ಬಹಳಷ್ಟು ಫಲಾನುಭವಿಗಳು ಬ್ಯಾಂಕ್ಗಳಿಗೆ ಹೋಗಿ ಅಲ್ದಾಡಿ ಬರ್ತಾ ಇದ್ದಾರೆ. ಅದರಲ್ಲಿ ಹಿರಿಯರು ಬಹಳಷ್ಟು ಜನ ಹೋಗೋದು ಬರೋದು ನಡೀತಾ ಇದೆ. ಅಕೌಂಟ್ ಗಳನ್ನ ಚೆಕ್ ಮಾಡ್ತಾರೆ, ಎಂಟ್ರಿ ಮಾಡಿಸ್ಕೊಳ್ತಾರೆ, ಪಾಸ್ಬುಕ್ ನಲ್ಲಿ ಜಮಾ ಆಗಿರೋದಿಲ್ಲ. ಹೀಗಾಗಿ ಮತ್ತೆ ಮನೆಗೆ ಬರೋದು, ಮತ್ತೆ ಮರುದಿನ ಹೋಗೋದು, ಹೀಗಾಗಿ ಬಹಳಷ್ಟು ಆ ಜನರಿಗೆ ತೊಂದರೆ ಉಂಟಾಗ್ತಾ ಇರುವಂತದ್ದು ಇದು ಕಂಡು ಬರುತ್ತೆ. ಇದೆಲ್ಲಾನು ಕೂಡ ವಿರೋಧ ಪಕ್ಷದ ನಾಯಕರು ಟೀಕಿಸ್ತಾ ಇದ್ದಾರೆ. ಆ ನಿಮ್ಮ ಹತ್ರ ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ನಿಲ್ಲಿಸ್ಬಿಡಿ, ಅದನ್ನ ಬಿಟ್ಟು ಆರ್ಥಿಕ ಹೊರೆ ಬೀಳ್ತಾ ಇದೆ, ಆ ಈ ಒಂದು ಹಣ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಜನರಿಗೆ ಸುಳ್ಳು ಭರವಸೆ ಕೊಡಬೇಡಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇರತಕ್ಕಂಥದ್ದು ಇಲ್ಲಿ ಕಾಣಿಸುತ್ತೆ. ಆ ಸ್ವತಃ ಮಹಿಳೆಯರು ಕೂಡ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಯೋಜನೆಗಳನ್ನ ಬಂದ್ ಮಾಡಿ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಆ ಜಾರಿ ಇಡಿ. ಈಗಾಗಲೇ ಸಾಕಷ್ಟು ಬೆಲೆಗಳ ಏರಿಕೆ ಆಗಿದೆ. ಆ ಒಂದು ಎಲ್ಲಾ ಬೆಲೆಗಳ ಏರಿಕೆಗಳನ್ನು ಕೂಡ ನೀವು ನಿಲ್ಲಿಸ್ಬೇಕು, ಇಳಿಸ್ಬೇಕು. ಈಗಾಗಲೇ ಆ ಒಂದು ಪುರುಷರಿಗೆ ಫ್ರೀ ಬಸ್ ನಲ್ಲಿ ಈಗ ಮಹಿಳೆಯರಿಗೆ ಕೊಟ್ರೆ, ಈ ಕಡೆ ಪುರುಷರಿಗೆ ಬೆಲೆ ಏರಿಕೆ ಆಗಿದೆ, ಮೆಟ್ರೋಲ್ ನಲ್ಲಿ ಬೆಲೆ ಏರಿಕೆ ಆಗಿದೆ. ಅಲ್ಲಿ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಮೆಟ್ರೋಲ್ ನಲ್ಲಿ ಆ, ನೀವು ಹೆಚ್ಚಿನ ಬೆಲೆಯನ್ನ ಕಟ್ಟಲೇಬೇಕು. ಅದೇ ರೀತಿಯಾಗಿ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಅದೇ ರೀತಿಯಾಗಿ ವಿಧಾನಸೌಧಗಳಲ್ಲಿ ಹೋದ್ರೆ ನೀವು ಕಾಗದ ಪತ್ರಗಳ ಉತ್ತಾರಗಳ ಬೆಲೆ ಹೆಚ್ಚಳ ಆಗಿರುತ್ತೆ. ಸೊ ಹೀಗಾಗಿ ಸಾಕಷ್ಟು ಬೆಲೆಗಳ ಏರಿಕೆ ಆಗಿದೆ. ಆದ್ರೆ ಇಲ್ಲಿ ಎಲ್ಲ ಬೆಲೆ ಏರಿಕೆ ಆಗಿ ನಮಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ರೆ ಇದು ನಮ್ಮಿಂದನೇ ನಮಗೆ ಕೊಟ್ಟಂಗಾಗತ್ತೆ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಬರ್ತಾ ಇದೆ. ಹಾಗಾದ್ರೆ ವಿಡಿಯೋ ನೋಡ್ತಕ್ಕಂಥವರ ಪ್ರತಿಯೊಬ್ಬರ ಅಭಿಪ್ರಾಯವನ್ನ ತಿಳಿಸೋದನ್ನ ಮರಿಬೇಡಿ. ನಿಮ್ಗೆ ಏನ್ ಅನ್ಸ್ತಾ ಇದೆ? ಈಗ ಸದ್ಯಕ್ಕೆ ನಡೀತಕ್ಕಂತಹ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೆ, ಇದನ್ನ ನಮ್ಮಿಂದನೇ ತೆಗೆದುಕೊಂಡು ನಮಗೆ ಕೊಡ್ತಾ ಇದೆಯಾ? ಇದೆಲ್ಲ ಮಾಹಿತಿಗಳನ್ನ ತಿಳ್ಕೊಂಡು ಒಂದೇ ಒಂದು ಮಾತಿನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ ನಿಮ್ಮ ಕಮೆಂಟ್ಸ್ಗಳು ಯಾವ ರೀತಿಯಾಗಿ ಬರುತ್ತೆ, ಆ ನಿಮ್ಮ ಮನದಲ್ಲಿ ಅಭಿಪ್ರಾಯ ಏನಿದೆ, ಎಲ್ಲ ಮಾಹಿತಿಗಳನ್ನ ಒಬ್ಬರಿಂದ ಒಬ್ಬರ ಶೇರ್ ಮಾಡ್ಕೊಳ್ಳೋಣ. ಸೊ ನೀವು ಕೂಡ ಕಮೆಂಟ್ ಗಳನ್ನ ಓದಿ ಮತ್ತೆ ಕಮೆಂಟ್ ಗಳನ್ನ ಕೂಡ ಮಾಡಿ. ಈಗ ಗ್ಯಾರಂಟಿ ಯೋಜನೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮುಖ್ಯವಾದ ಯೋಜನೆ ಕಡೆ ಬಂದ್ಬಿಡೋಣ. ಈ ಒಂದು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಈ ಒಂದು ಬರುವ ವಾರದಲ್ಲಿ ಬಿಡುಗಡೆ ಆಗಲಿದೆ. ಸೊ ಆಲ್ರೆಡಿ ಈಗಾಗಲೇ ಆಲ್ರೆಡಿ ಈ ಒಂದು ವಾರದಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು ಮೊದಲೇ, ಆದ್ರೆ ಮತ್ತೆ ನಾಲ್ಕೈದು ದಿನ ಡಿಲೇ ಆಗಿರತಕ್ಕಂಥದ್ದು. ಸದ್ಯಕ್ಕೆ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಮೊದಲೇ ಹೇಳಿದ್ರು, ಹಣಕಾಸು ಇಲಾಖೆಯಿಂದ ನಮಗೆ ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ನಿಮ್ಮ ಖಾತೆಗಳಿಗೆ ಬರೋದು ಬಾಕಿ ಇದೆ ಅಂತ ಹೇಳಿದ್ರು. ಅದೇ ನಾವು ಏನ್ ತಿಳ್ಕೊಂಡಿದ್ವಿ, ಸರ್ಕಾರ ಆ ಇದೇ ತಿಂಗಳಲ್ಲಿ ಎರಡು ಕಂತಿನ ಹಣ ಹಾಕ್ತೇವೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದೆ. ಈಗ ಸದ್ಯಕ್ಕೆ ಬಿಡುಗಡೆ ಮಾಡಿದ್ರೆ ಇನ್ನು ಕೊನೆಯ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿ ಕ್ಲಿಯರ್ ಮಾಡತ್ತೆ ಅಂತ ನಾವು ಅನ್ಕೊಂಡಿದ್ದೆ. ಆದ್ರೆ ಸದ್ಯಕ್ಕೆ ನಮಗೆ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ. ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಬಂದ್ರೆ ಇಪ್ಪತ್ತನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಮೇ ನಲ್ಲಿನೇ ಬರೋದು. ಸದ್ಯಕ್ಕೆ ನಮಗೆ ಹದಿನೆಂಟನೇ ಕಂತಿನ ಹಣ ಜನವರಿ ತಿಂಗಳ ಹಣ ಮಾತ್ರ ಬಂದಿದೆ. ಇನ್ನು ಫೆಬ್ರವರಿ ಮಾರ್ಚ್ ಬಂದಿದ್ದೇ ಆದ್ರೆ ಈ ತಿಂಗಳಲ್ಲಿ ಇನ್ನು ಮೇ ನಲ್ಲಿ ಏಪ್ರಿಲ್ ತಿಂಗಳ ಹಣ, ಜೂನ್ ನಲ್ಲಿ ಮೇ ತಿಂಗಳ ಹಣ, ಜುಲೈನಲ್ಲಿ ಜೂನ್ ತಿಂಗಳ ಹಣ, ಈ ರೀತಿ ಸರ್ಕಾರಿ ಗೌರ್ಮೆಂಟ್ ನೌಕರಸ್ಥರ ಪೇಮೆಂಟ್ ಹೇಗ್ ಜಮಾ ಆಗತ್ತೆ ಅದೇ ರೀತಿಯಾಗಿ ನಾವು ಕೂಡ ಜಮಾ ಮಾಡ್ಕೊಳ್ತಾ ಹೋಗ್ಬೋದಾಗಿತ್ತಪ್ಪ. ಆದ್ರೆ ಈಗ ಮತ್ತೆ ಡಿಲೇ ಆಗಿರ್ತಕ್ಕಂಥದ್ದು. ಈಗ ಫೆಬ್ರವರಿ ತಿಂಗಳ ಹಣ ಈ ಒಂದು ತಿಂಗಳಲ್ಲಿ ಬರುತ್ತೆ, ಮಾ ಈ ಒಂದು ಏಪ್ರಿಲ್ ನಲ್ಲಿ. ಇನ್ನು ಮಾರ್ಚ್ ಏಪ್ರಿಲ್ದು ಮೇ ನಲ್ಲಿ ಬರುವಂತಹ ಸಾಧ್ಯತೆ ಇದೆ. ಸೊ ಟೋಟಲಿ ಈ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರ ಮತ್ತೆ ಬರುತ್ತೆ. ಹೋದ ತಿಂಗಳಲ್ಲಿ ನಾಲ್ಕು ಸಾವಿರ, ಟೋಟಲಿ ಎಂಟು ಸಾವಿರ ಹಣ ಬರುವಂತಹ ಸಾಧ್ಯತೆ ಇದೆ. ಸೊ ಹತ್ತೊಂಬತ್ತನೇ ಕಂತಿನ ಹಣ ಇದೇ ತಿಂಗಳಲ್ಲಂತೂ ಫಿಕ್ಸ್ ಆಗಿದೆ ಬಿಡುಗಡೆ ಆಗೋದು. ಆದ್ರೆ ಇದೇ ವಾರದಲ್ಲಿ ಬಿಡುಗಡೆ ಆಗ್ಲಿಲ್ಲ, ಲೇಟ್ ಆಯ್ತು. ಈ ಒಂದು ಮುಂದಿನ ವಾರದಲ್ಲಿ ಬಿಡುಗಡೆ ಮಾಡ್ತಕ್ಕಂತಹ ಒಂದು ಸೂಚನೆಯನ್ನ ಸರ್ಕಾರ ಕೊಟ್ಟಿದೆ. ಸೊ ನಾಲ್ಕು ಸಾವಿರ ಹಣ ಇದೇ ತಿಂಗಳಲ್ಲಿ ನಿಮಗೆ ಜಮಾ ಆದಂಗ ಆಗತ್ತೆ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು. ಇನ್ನು ಪಿಂಚಣಿದವರು ಕೇಳಬಹುದು, ನಮಗೆ ಯಾವಾಗ ಜಮಾ ಆಗತ್ತೆ ಅಂತ ನೀವು ಹೇಳೇ ಇಲ್ಲ ಅಂತ ಕೇಳಬಹುದು. ನಾನು ಬಿಡುಗಡೆ ಮಾಡ್ಲಿಕ್ಕೆ ಲೇಟ್ ಆಗ್ತಾ ಇದೆ ಅಂತ ಹೇಳಿದೆ ಮಾತ್ರ, ಆದ್ರೆ ಬಿಡುಗಡೆ ಯಾವಾಗ ಆಗತ್ತೆ ಅಂತ ನಿಮ್ಗೆ ಹೇಳಿಲ್ಲ. ಈ ಒಂದು ಪಿಂಚಣಿ ಹಣ ಸದ್ಯಕ್ಕೆ ಹಿರಿಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ಸೊ ನಿಮಗೆ ನಿಮ್ಗೂ ಕೂಡ ಮುಂದಿನ ವಾರದಲ್ಲಿ ಹಣ ಬಿಡುಗಡೆ ಮಾಡ್ತಕ್ಕಂತಹ ಎಲ್ಲ ಯೋಜನೆಗಳನ್ನ ಈ ಒಂದು ಮುಂದಿನ ವಾರದಲ್ಲಿ ಬಿಡುಗಡೆ ಮಾಡತಕ್ಕಂತ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗಲಿದೆ ಅನ್ನುವಂತಹ ಮಾಹಿತಿ ಇಲ್ಲಿ ಸರ್ಕಾರದಿಂದ ಲಭ್ಯವಾಗಿದೆ. ಸೊ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರಿ, ನೀವು ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ ಅಥವಾ ಆ ಹಿರಿಯರಾಗಿರ್ಲಿ, ಸೊ ಇಂತಹ ಎಲ್ಲ ಒಂದು ಫಲಾನುಭವಿಗಳಿಗೆ ಈ ಒಂದು ವಾರದಲ್ಲಿ ನಿಮಗೆ ಹಣ ಜಮಾ ಆಗಲಿದೆ. ಸೊ ನಿಮಗೆ ಎಂಟುನೂರು ರೂಪಾಯಿ ಜಮಾ ಆಗಿದೆ ಅಂತಾನು ಕೂಡ ಸಾಕಷ್ಟು ವಿಧವಾ ಮಹಿಳೆಯರು ಕೂಡ ಕಮೆಂಟ್ ಮಾಡಿದ್ದಾರೆ. ಈಗ ಒಂಬತ್ನೂರರಿಂದ ಎರಡ್ ಸಾವಿರದ ಎರಡ್ ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ನೋಡೋಣ, ಅದನ್ನ ಆ, ಜಾರಿ ಮಾಡಿಲ್ಲ, ಹೆಚ್ಚಳ ಮಾಡುವಂತಹ ಒಂದು ಸಾಧ್ಯತೆ ಇದೆ ಎನ್ನುವಂತಹ ಮಾಹಿತಿ ಸಿಕ್ಕಿದೆ. ಇನ್ನೇನು ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಆದ್ರೆ ನಿಮ್ಗೆ ತಿಳಿಸ್ತೀನಿ. ಸೊ ನೀವು ಕೂಡ ಜಮಾ ಆಗಿದೆ ಆದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಈಗ ಆಲ್ರೆಡಿ ಯಾರ್ಯಾರಿಗೆ ಪಿಂಚಣಿ ಹಣ ಜಮಾ ಆಗಿದೆ ಎಲ್ಲರೂ ಕೂಡ ದಯಮಾಡಿ ಕಮೆಂಟ್ ಮಾಡಿ, ನಮಗೂ ಕೂಡ ಕ್ಲಾರಿಟಿ ಸಿಗತ್ತೆ, ನೋಡುವ ಜನರಿಗೂ ಕೂಡ ಅದರ ಬಗ್ಗೆ ಕ್ಲಾರಿಟಿ ಸಿಗತ್ತೆ, ಹಾ ಜಮಾ ಆಗ್ತಾ ಇದೆಯಪ್ಪ ಅಂತ ಅನ್ನುವಂತಹ ಮಾಹಿತಿ ಕೂಡ ಗೊತ್ತಾಗತ್ತೆ. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಮತ್ತು ಈ ಒಂದು ಆ, ಪಿಂಚಣಿ ಸೌಲಭ್ಯದ ಬಗ್ಗೆ ಮಾಹಿತಿ ನಾನು ನಿಮ್ಗೆ ತಿಳಿಸಿಕೊಡ್ಬೇಕಾಗಿತ್ತು. ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಇದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ, ಡೌಟ್ಸ್ ಇದ್ರು ಸಹಿತ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಆ ಸ್ನೇಹಿತರಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಕೂಡ ನಮ್ಮ ಒಂದು ಕುಟುಂಬದಲ್ಲಿ ಒಬ್ಬರಾಗಿದ್ರೆ ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ತನಕ ಬಾಯ್ ಬೈ ಫ್ರೆಂಡ್ಸ್.